ಸುಜಾತ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ಕೊತ್ತಂಬರಿ ಸೊಪ್ಪಿನ ಪುಳಿಯೋಗರೆ ಮಾಡೋಣ. ಅದಕ್ಕೆ ಬೇಕಾಗಿರೋದು ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು, ಏಳು ನಾಲ್ಕು ಹಸಿಮೆಣಸಿಕಾಯಿ, ಐದು ಒಣಮೆಣಸಿನ್ಕಾಯಿ, ಒಂದು ಸ್ಪೂನು ಸಾ ಮೆಣಸು, ಒಂದು ಸ್ಪೂನ್ ಜೀರಿಗೆ, ಒಂದು ಎರಡು ಮೂರು ಇದು ಜೀ ಕರ್ಬೇವಿನ ಸೊಪ್ಪು, ಒಂದು ಬೆಳ್ಳುಳ್ಳಿ ಗೆಡ್ಡೆ, ಒಂದು ಸ್ಪೂನು ಎಳ್ಳು, ಬಿಳಿ ಎಳ್ಳು ನೋಡಿ, ಎರಡು ಸ್ಪೂನು ಎಣ್ಣೆ. ಫಸ್ಟು ಬೆಳ್ಳುಳ್ಳಿ ಹಾಕೋಣ, ಸ್ವಲ್ಪ ಚೆನ್ನಾಗೆ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ, ರೋಸ್ಟ್ ಆಗಿದ ತಕ್ಷಣನೇ ಮೆ ಹಸಿಮೆಣ್ಸಿಕಾಯಿ, ಒಣಮೆಣ್ಸಿಕಾಯಿ ಎಣ್ಣೆಲಿ ಹಾಕೋಣ. ಕರ್ಬೇವಿನ ಸೊಪ್ಪು, ಜೀರಿಗೆ, ಮೆಣಸು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಸ್ವಲ್ಪ ಲೈಟಾಗಿ ಹುರ್ಕೋಬೇಕು, ತುಂಬ ಹುರ್ಕೊಳಂಗಿಲ್ಲ, ಸ್ವಲ್ಪ ಲೈಟಾಗಿ ಹುರ್ಕೋಬೇಕು. ಒಂದು ಸ್ಪೂನು ಬಿಳಿ ಎಳ್ಳು, ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು. ಇದನ್ನು ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ನೋಡಿ ಬಾಡಿದೆ ಚೆನ್ನಾಗಿ. ಸ್ವಲ್ಪ ಆರಕ್ಕೆ ಬಿಡೋಣ. ನಾನೇ ಈ ಥರ ಗೊಜ್ಜು ಮಾಡಿ ಇಟ್ಕೊಳ್ಳೋಣ. ಈಗ ನಾ ನಾಲ್ಕೈದು ಸ್ಪೂನು ಎಣ್ಣೆ ಹಾಕೋಣ. ಸ್ವಲ್ಪ ಸಾಸಿವೆ, ಒಂದು ಇಡೀ ಕಡಲೆ ಬೀಜ. ಸಾಸಿವೆ ಸಿಡಿದ ನಂತರ ಕಡಲೆ ಬೀಜ. ಕಡಲೆ ಬೀಜ ರೋಸ್ಟ್ ಆದರೆ ತಿನ್ನೋದಕ್ಕೆಲ್ಲ ಚೆನ್ನಾಗಿರುತ್ತೆ. ನೋಡಿರಿ, ಈ ಥರ ಪಟ ಪಟ ಸಿಡಿತಾ ಇದೆಯಲ್ವಾ, ನೋಡಿ ಈ ಥರ ಸಿಡಿತಾ ಇದೆ. ಅದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ, ಎರಡು ಒಣಮೆಣಸಿನ್ಕಾಯಿ, ಎರಡು ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಒಗ್ಗರಣೆ ಸ್ವಲ್ಪ ಎಣ್ಣೆ ಒಳಗೆ ರೋಸ್ಟ್ ಮಾಡ್ಕೊಂಡೋಣ, ತುಂಬಾ ಚೆನ್ನಾಗಿರುತ್ತೆ ನೋಡಿ ಈ ಥರ. ಈಗ ಅದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ, ಅದ್ರ ಪೇಸ್ಟು ಎಣ್ಣೆ ಒಳಗೆ ರೋಸ್ಟ್ ಮಾಡ್ಕೋಬೇಕು. ಅದು ಇದು ಮೆಂತ್ಯ ಸೊಪ್ಪಿನ ಕೊತ್ತಂಬರಿ ಸೊಪ್ಪಿನ ಪುಳಿಯೋಗರೆ ನೋಡಿ ಎಷ್ಟು ಚೆನ್ನಾಗಿ. ಇದು ಎಣ್ಣೆ ಒಳಗೆ ರೋಸ್ಟ್ ಆದ ನಂತರ ಒಂದು ನಿಂಬೆಹಣ್ಣಿನ ಗಾತ್ರ ಹುಣಸೆಹಣ್ಣು, ನೋಡಿ, ಈ ಥರ ಕುದೀತಾ ಇದೆಯಲ್ವಾ, ಇದಕ್ಕೆ ಒಂದೂವರೆ ಸ್ಪೂನು ಕಲ್ಲುಪ್ಪು, ಸ್ಪೂನ್ ಅರಿಶಿನ ಪುಡಿ. ರೋಸ್ಟ್ ಆಗಬೇಕು, ಬೇರೆ ನೀರು ಗೀರು ಏನು ಹಾಕಂಗಿಲ್ಲ. ಹುಣಸೆಹಣ್ಣಿನ ರಸ ಹಾಕಿರ್ತೀವಲ್ವಾ, ಅದರಲ್ಲೇ ಚೆನ್ನಾಗಿ ರೋಸ್ಟ್ ಆಗಬೇಕು. ನೋಡಿ, ಈ ಥರ ಚೆನ್ನಾಗಿ ರೋಸ್ಟ್ ಆಗ್ತಿದೆಯಲ್ವಾ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ನಮ್ಮ ಚಾನಲ್ ಲೈಕ್ ಆದರೆ ಒಂದು ಸಬ್ಸ್ಕ್ರೈಬ್, ಒಂದು ಲೈಕು, ಒಂದು ಕಮೆಂಟ್ ಮಾಡಿ. ಟೇಸ್ಟ್ ನೋಡಿ, ನಿಮಗೆ ಟೇಸ್ಟು ಚೆನ್ನಾಗಿದ್ದರೆ ಒಂದು ಕಮೆಂಟ್ ಹಾಕಿ ಚೆನ್ನಾಗಿತ್ತು ಅಂತ. ಟ್ರೈ ಮಾಡಿರಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ಕೊತ್ತಂಬರಿ ಸೊಪ್ಪು ಬರ್ತಾ ಇದೆಯಲ್ವಾ, ಒಂದ್ಸಲ ಟ್ರೈ ಮಾಡಿ ನೋಡಿ. ಎಣ್ಣೆ ಬಿಡ್ತಾ ಇದೆ, ಈ ಎಣ್ಣೆ ಬಿಡೋಷ್ಟು ರೋಸ್ಟ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಎಣ್ಣೆ ಬಿಟ್ಟಿದೆ ನೋಡಿ. ನೋಡಿ, ಎಣ್ಣೆ ಬಿಟ್ಟಿದೆ. ಈಗ ಇದಕ್ಕೆ ಒಂದು ಕಪ್ಪು ಸೋನಾ ಮಸೂರಿ ಅನ್ನ ಅನ್ನ ಮಾಡಿಟ್ಕೋಬೇಕು ಫಸ್ಟೇನೆ. ನೋಡಿ, ಈ ಥರ ಉದ್ದುದ್ರವಾಗಿ ಮಾಡಿಟ್ಕೊಳ್ಳಿ. ಒಂದು ಕಪ್ ಅಕ್ಕಿ. ಈ ಥರ ಎಷ್ಟು ಚೆನ್ನಾಗಿ ಬಂದಿದೆ. ಎರಡೆರಡು ನಿಮಿಷ ಒಂದು ಕ್ಯಾಪ್ ಹಾಕಿ ಲಿಟ್ಲು ಕ್ಲೋಸ್ ಮಾಡೋಣ. ಮಸಾಲೆ ಎಲ್ಲ ರೈಸಿಗೆ ಹಿಡಿದಿರುತ್ತೆ. ಇದು ನೋಡಿ, ಕೊತ್ತಂಬರಿ ಸೊಪ್ಪಿನ ಪುಳಿಯೋಗರೆ. ಎರಡು ನಿಮಿಷ ಹಿಂಗೆ ಕೊತ್ತಂಬರಿ ಸೊಪ್ಪಿನ ಪುಳಿಯೋಗರೆ ರೆಡಿ. ನೀವು ಟ್ರೈ.